ಜೈ ಶ್ರೀರಾಮ ಸ್ನೇಹಿತರೆ ಎಲ್ಲರಿಗೂ. ಇವತ್ತಿನ ವಿಡಿಯೋ ನಮ್ಮ ರಾವಣ ಭಕ್ತರಿಗೆ ಅಂಕಿತ, ಕ್ಲಾಸ್ಮೇಟ್ ಅಂಕಿತ ಅಲ್ಲ ಕಣ್ರಪ್ಪ, ಅವರಿಗೆ ಸಮರ್ಪಣೆ ಅಂತ ಅರ್ಥ. ಯಾರು ರಾವಣ ಭಕ್ತರಿರ್ತಾರೋ ಅವರಿಗೆ. ಇಲ್ಲಿ ವಿಷಯ ಏನು ಅಂದ್ರೆ, ನಾವು ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ಇಲ್ಲಿ ರಾವಣನನ್ನ ಅವರು ಸಮರ್ಥನೆ ಮಾಡಿಕೊಳ್ಳುವುದು ಒಂದು ಎರಡು ಮೂರು ವಿಷಯಗಳಲ್ಲಿ ಸಮರ್ಥನೆ ಮಾಡಿಕೊಳ್ಳುತ್ತಾರೆ. ಮೊದಲನೆಯದಾಗಿ, ಸೀತೆಯನ್ನು ರಾವಣನು ಅಪಹರಿಸಿದನು, ಆದರೆ ಏನು ಕೂಡ ಮಾಡಲಿಲ್ಲ, ಮುಟ್ಟಲಿಲ್ಲ ಅಂತ ಇಲ್ಲಿ ಸಮರ್ಥನೆ ಮಾಡಿಕೊಳ್ಳುತ್ತಾರೆ. ಇಲ್ಲಿ ನಾವು ನೋಡೋದಾದ್ರೆ, ಫಸ್ಟ್ ಆಫ್ ಆಲ್ ರಾವಣನು ಸೀತೆಯನ್ನು ಅಪಹರಿಸಿದ್ದು, ತಂಗಿಯ ಮೂಗು ಕೊಯ್ಯುವುದು, ಅದರ ಜೊತೆಗೆ ನೀವು ರಾಮಾಯಣವನ್ನು ಓದಿದಲ್ಲಿ ಅಥವಾ ರಾಮಾಯಣವನ್ನು ಗಮನಿಸಿದಲ್ಲಿ ನಿಮಗೆ ಅರಿವಾಗುವ ವಿಷಯವೇನೆಂದರೆ, ಯಾರು ಮೂಗು ಕೊಯ್ಸ್ಕೊಂಡಿರ್ತಾರಲ್ಲ ರಾವಣನ ತಂಗಿ, ಅವಳು ಹೋಗಿ ರಾವಣನಿಗೆ ಸೀತೆಯ ಅಂದವನ್ನು ವರ್ಣಿಸುತ್ತಾಳೆ. ಸೀತೆಯ ಅಂದವನ್ನು ವರ್ಣಿಸಿದಾಗ ಆ ಅಂದಕ್ಕೆ ಮೋಹಿತನಾದ ರಾವಣನು ಇದಕ್ಕೆ ಸೀತೆಯನ್ನು ಅನುಭವಿಸಲೇಬೇಕು ಎಂದು ಮೋಹಿತನಾಗಿ ಸೀತೆಯ ಮೇಲೆ ಅಪಹರಣ ನಡೆಸಿ ಸೀತೆಯನ್ನು ಕಿಡ್ನಾಪ್ ಮಾಡ್ತಾರೆ. ಅರ್ಥ ಆಯ್ತಾ ಸ್ನೇಹಿತರೆ? ಮತ್ತೆ ಇಲ್ಲಿ ವಿಷಯ ಏನು ಅಂದ್ರೆ, ಸೀತೆಯನ್ನ ರಾವಣ ಮುಟ್ಟಿಲ್ಲ ಅಲ್ವಾ ಅಂದ್ರೆ ಏನಕ್ಕೆ ಮುಟ್ಟಿಲ್ಲ ಅನ್ನೋದು ಕೂಡ ಕಾರಣ ಆಗುತ್ತೆ. ನೀವು ರಾಮಾಯಣವನ್ನು ಗಮನಿಸುವುದಾದರೆ ರಾವಣನು ಹಲವಾರು ಹೆಣ್ಣು ಮಕ್ಕಳ ಜೀವನವನ್ನು ಹಾಳು ಮಾಡಿರ್ತಾನೆ. ಅದರ ಜೊತೆಗೆ ಒಂದು ದೇವಕನ್ನಿಕೆಯ ಜೀವನವನ್ನು ಹಾಳು ಮಾಡಲು ಪ್ರಯತ್ನಿಸಿದಾಗ ಅಲ್ಲಿ ಆ ದೇವಕನ್ನಿಕೆಯು ರಾವಣನಿಗೆ ಒಂದು ಶಾಪವನ್ನು ಹಾಕುತ್ತಾಳೆ. ಏನು ಆ ಶಾಪ ಅಂದ್ರೆ, ನೀನು ಬಲವಂತವಾಗಿ ಯಾವುದೇ ಹೆಣ್ಣನ್ನು ಮುಟ್ಟಿದರೂ ಕೂಡ ಅಥವಾ ಬಲವಂತವಾಗಿ ಯಾವುದೇ ಹೆಣ್ಣನ್ನು ನೀ ಅನುಭವಿಸಲು ಪ್ರಯತ್ನಿಸಿದಲ್ಲಿ ನಿನ್ನ ತಲೆ ಹೋಳಾಗಿ ಒಡೆಯು ಹೋಗುವುದು, ತಲೆ ಚೂರು ಚೂರಾಗುವುದೆಂದು ಶಾಪವಾಕುತ್ತಾಳೆ. ಈ ಶಾಪದಿಂದ ರಾವಣನು ಸೀತೆಯನ್ನು ಮುಟ್ಟುವ ಧೈರ್ಯ ಮಾಡುವುದಿಲ್ಲ. ಏಕೆಂದರೆ ಅವನಿಗೆ ಗಾಂಡ ಗಾಬರಿ, ಭಯ. ಈ ಭಯ ಏನಾಯ್ತೋ, ಈ ಭಯದಿಂದ ರಾವಣ ಪುಕ್ಲ ಅನ್ನೋನು ಆ ಸೀತೆಯನ್ನ ಮುಟ್ಟಲ್ಲ. ಇದು ಒಂದು ಕಾರಣ. ಅದರ ಜೊತೆಯಲ್ಲಿ ಅಪಾರ ಶಿವಭಕ್ತಿ ಉಳ್ಳವನಾಗಿರುತ್ತಾನೆ ಅಂತ ಹೇಳ್ತಾರೆ. ಶಿವಭಕ್ತಿ ಒಳ್ಳೆಯದೇ, ಆದರೆ ತನಗೆ ಇರುವ ವರಪ್ರಭಾವದಿಂದ ಒಂದು ಹತ್ತು ಜನಕ್ಕೆ ಒಳ್ಳೆಯದನ್ನು ಮಾಡಿದ್ರೆ ಯಾರೂ ಕೂಡ ಅವನ ವಿರೋಧಿಗಳಾಗುವುದಿಲ್ಲ. ಆದರೆ ಇಲ್ಲಿ ರಾವಣ ಅನ್ನೋನು ಏನು ಮಾಡ್ತಾನೆ, ತನ್ನೋರ್ನ ಮಾತ್ರ ಚೆನ್ನಾಗಿ ನೋಡ್ಕೊಂಡ್ರೆ ಸಾಲದಪ್ಪ, ಬೇರೆಯವ್ರ ಹತ್ರನೂ ಚೆನ್ನಾಗೇ ನಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾಳೆ ಒಂದಿನ ನಿಮ್ಮ ಮಕ್ಕಳಲ್ಲಿ, ನಿಮ್ಮ ಮನೆಗಳಲ್ಲೇ ಹೆಣ್ಣು ಮಕ್ಕಳು ಇರ್ತಾರೆ ಅನ್ಕೊಳ್ಳೋಣ. ಯಾರು ಅಂದ್ರೆ ಇಲ್ಲಿ ರಾವಣನ ಭಕ್ತರು ಯಾರಿದಾರಲ್ಲ ಅವ್ರಿಗೆ ಈ ಪ್ರಶ್ನೆ. ನೀವು ರಾವಣನ ಭಕ್ತರು, ನಿಮ್ಮ ಮನೆಯಲ್ಲಿ ಹೆಣ್ಣು ಮಕ್ಳಿದ್ದಾರೆ ಅನ್ಕೊಳ್ಳೋಣ. ಬೇರೆಯವನೊಬ್ಬನ್ ಬಂದ್ಬಿಟ್ಟು ನಾನು ಶಿವಭಕ್ತ ಅಂತ ಹೇಳಿ, ಇಲ್ಲ ಅಂದ್ರೆ ಬೇರೆಯವನ್ ಬರ್ತಾನೆ, ಬೇರೆಯವನ್ ಬಂದ್ಬಿಟ್ಟು ನಿಮ್ ಮನೆ ಹೆಣ್ಮಗುನ ಎತ್ಕೊಂಡು ಹೋಗ್ತಾನೆ. ಎತ್ಕೊಂಡು ಹೋಗ್ಬಿಟ್ಟು ಅವನ ಮನೆಯಲ್ಲಿ ಇಕ್ಕಂತಾನೆ, ಮುಟ್ಟಲ್ಲ, ಏನು ಮಾಡಲ್ಲ. ಆವಾಗ ನೀವು ನಿಜವಾದ ರಾವಣ ಭಕ್ತರಾಗಿದ್ದರೆ, ರಾವಣ ಭಕ್ತರ ಮನೆಯಿಂದ ಯಾವ ಹೆಣ್ಣನ್ನು ತಗೊಂಡೋಗಿತ್ತಾರಲ್ಲ ಅವರು ನಿಜವಾದ ರಾವಣ ಭಕ್ತರಾಗಿದ್ದರೆ, ಶಬ್ಬಾಷ್ ಕಣ್ಲೆ, ನೀನು ರಾವಣ ಭಕ್ತ ಆಗಿದ್ದಿ, ನಮ್ಮ ಮನೆ ಹೆಣ್ಮಗು ನೀನು ಮುಟ್ಟಿಲ್ಲ, ಸರಿ ಇಕ್ಕೋ, ನಿನಗೆ ಇಷ್ಟ ಬಂದಾಗ ಕಳಿಸ್ಕೊಡು ಅಂತ ಹೇಳ್ಬಿಟ್ಟು ಬಂದ್ಬಿಡ್ಬೇಕು. ಆಗ ನೀನು ನಿಜವಾದ ರಾವಣ ಭಕ್ತ ಆಗ್ತೀಯ. ಇಲ್ವಾ ನೀನು ಹೋಗ್ಬಿಟ್ಟು ಅವನ ಮೇಲೆ ಕಂಪ್ಲೇಂಟ್ ಕೊಡೋದು, ಇಲ್ಲ ಕಾನೂನು ಕ್ರಮ ಚಟುವಟಿಕೆ ಕೈಕೊಂಡು, ಇಲ್ಲ ಅಂದ್ರೆ ನೀನೇ ಹೋಗಿ ಹೊಡೆದು ನಿಮ್ಮ ಮನೆ ಹೆಣ್ಮಗು ನೀನು ವಾಪಸ್ ತಗೊಂಬಂದ್ರೆ ಆಗ ನೀನು ರಾವಣ ಭಕ್ತ ಆಗಲಾರೆ. ಅರ್ಥ ಆಯ್ತಾ? ಅದರ ಜೊತೆಗೆ ಸ್ನೇಹಿತರೆ, ಮತ್ತೆ ಬಂದ್ಬಿಟ್ಟು ಇಲ್ಲಿ ರಾವಣನನ್ನು ಹೀರೋ ತರ ತೋರಿಸ್ಬಿಡ್ತಾರಲ್ಲ ಈ ಚಲನಚಿತ್ರಗಳಲ್ಲಿ. ಅವನು ವಾಲಿ, ನಿಮ್ಗೆಲ್ಲರಿಗೂ ಗೊತ್ತಿರುವಂತಹ ಒಂದು ಕ್ಯಾರೆಕ್ಟ್ರು. ವಾಲಿ ಕೈಯಲ್ಲಿ ಹೀನಾಯವಾಗಿ ಸೋತು ಸುಣ್ಣಗಾಯ ಆಗ್ಬಿಟ್ಟು ವಾಲಿ ಪ್ರಾಣಭಿಕ್ಷೆ ಕೊಟ್ಟು ಕಳಿಸ್ಬಿಡ್ತಾನೆ ರಾವಣನಿಗೆ. ಅಂತ ರಾವಣ ನಿಮ್ಗೆ ಹೀರೋ. ಮತ್ತೆ ಅಂತ ಅದೇ ರೀತಿಯ ಕಾಂತವೀರ್ಯಾರ್ಜುನನ ಕೈಯಲ್ಲಿಯೂ ಸಹ ಸೋತು ಸುಣ್ಣಗಾಯ ಆಗ್ತಾನೆ ರಾವಣ. ಅಲ್ಲಿ ಕಾರ್ತವೀರ್ಯಾರ್ಜುನನು ಕಾರ್ತವೀರ್ಯಾರ್ಜುನ ಪ್ರಾಣಭಿಕ್ಷೆಯನ್ನು ಕೊಟ್ಟು ಕಳಿಸ್ತಾನೆ. ಅಂತವನೆಲ್ಲ ನಿಮ್ಗೆ ಹೀರೋ. ಆ ಯಾರನ್ನ ಒಂದು ನೀವು ಹೀರೋ ಅನ್ಕೊಂತ ಇದ್ದೀರಲ್ಲ, ಅವನಿಂದ ಕಲಿಯೋ ಗುಣಗಳೇನು? ನಾಳೆ ನಿಮ್ಮ ಮಕ್ಕಳು ಬಂದು ನಿಮ್ಮನ್ನ ರಾಮನ ರಾವಣನ ಅಂತ ಕೇಳಿದಾಗ ನೀವು ರಾವಣ ಗ್ರೇಟ್ ಅಂದ್ರೆ ರಾವಣನಿಂದ ನಿಮ್ಮ ಮಕ್ಳು ಏನ್ ಕಲಿಬೇಕು? ಕಂಡೋರ್ ಮನೆ ಹೆಣ್ಮಕ್ಳನ್ನ ಎತ್ಕೊಂಬರೋದು ಕಲಿಬೇಕಾ? ಮತ್ತೆ ಯಾವ ರೀತಿಯಲ್ಲಿ ಕಲಿಬೇಕು? ಏನು ಮನೆಯಲ್ಲಿ ನೀವು ಹೇಳ್ತಾ ಇದ್ದೀರಾ ಅಥವಾ ನೀವು ಏನು ಪ್ರತಿಬಿಂಬಿಸ್ತಿದ್ದೀರಾ ಅದು ನಿಮ್ಮ ಮುಂದಿನ ಪೀಳಿಗೆಗೆ ಧಕ್ಕೆಯನ್ನುಂಟು ಮಾಡುತ್ತದೆ. ಅದನ್ನ ದಯವಿಟ್ಟು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಅದು ನಿಮ್ಗೆ ಇಂಪ್ಯಾಕ್ಟ್ ಆದ್ರೆ ಪರವಾಗಿಲ್ಲ, ನಿಮ್ಮ ನೆಕ್ಸ್ಟ್ ಜನರೇಷನ್ಗಳಿಗೆ ಇಂಪ್ಯಾಕ್ಟ್ ಆದ್ರೆ ಹಾಳಾಗೋದು ನಿಮ್ಮ ಮಕ್ಕಳೇ, ನಿಮ್ಮ ಪೀಳಿಗೆಗಳು ಹಾಳಾಗುತ್ತವೆ. ಮತ್ತೆ ಬಂದ್ಬಿಟ್ಟು ಇಲ್ಲಿ ಕಾರ್ತವೀರ್ಯಾರ್ಜುನ ಕೈಯಲ್ಲೂ ಸೋಲ್ತಾನೆ, ವಾಲಿ ಕೈಯಲ್ಲೂ ಸೋಲ್ತಾನೆ. ಅದೇ ವಾಲಿಯನ್ನ ಹನುಮನ ಮುಂದೆ ಯುದ್ಧ ಮಾಡಲು ವಾಲಿ ಬಂದಾಗ ವಾಲಿಗಿರುವ ಒಂದು ವರಪ್ರಭಾವದಿಂದ ಎದುರುಗಡೆ ಯಾರು ನಿಂತಿರ್ತಾರೋ ಅವನ ಶಕ್ತಿ ಆ ವಾಲಿಗೆ ಬರುತ್ತದೆ. ಹನುಮನ ಶಕ್ತಿಯನ್ನು ವಾಲಿಯ ಒಂದು ದೇಹವು ಜೀರ್ಣಿಸಿಕೊಳ್ಳಲಾಗದೇನೆ ಓಡೋಗ್ತಾನೆ ವಾಲಿ.
ಜೈ ಶ್ರೀರಾಮ್.
ಅಷ್ಟೊಂದು ಪ್ರಭಾವಶಾಲಿ ಹನುಮನು ಆಗಿರುತ್ತಾನೆ. ಹನುಮ ಅನ್ಕೊಂಡಿದ್ರೆ ರಾವಣನ್ ಕುಟ್ಟು ಹೊಡೆಯೋದು ಎಷ್ಟೊತ್ತಾಗ್ತಿತ್ತು ಏನಂತೀರ?
ಬೇಕಿಲ್ಲ ತಾನೆ? ಇಲ್ಲಪ್ಪ, ನಾವು ಮಾಸ್ ಕ್ಯಾರೆಕ್ಟ್ರು, ನಮ್ಮ ಕ್ಯಾರೆಕ್ಟ್ರುಗಳು ಹಿಂಗೆ, ಅದಕ್ಕೆ ನಮ್ಗೊಬ್ಬ ಮಾಸ್ ಹೀರೋ ಬೇಕು ಅಂದ್ರೆ ಅನ್ಕೊಳ್ಳಿ ಪರಶುರಾಮನ್ನ. ಪರಶುರಾಮ ಯಾವ್ದ್ರಲ್ಲೂ ಕಮ್ಮಿ ಇಲ್ಲ, ಏನಕ್ಕೂ ಕಮ್ಮಿ ಇಲ್ಲ, ಸದಾಕಾಲ ಧರ್ಮದ ಕಡೆ ನಿಂತ್ಕೊಂತಾನೆ. ಅಂತ ಕಾರ್ತವೀರ್ಯಾರ್ಜುನನ್ನೇ ಕಟ್ ಮಾಡಿ ಕೆಳಗಡೆ ಹಾಕ್ದನು ಪರಶುರಾಮ. ಯಾರನ್ನ ಹೀರೋ ಆಗಿ ತಗೊಂತ ಇದ್ದೀರಾ ಅನ್ನೋದು ಇಂಪಾರ್ಟೆಂಟು. ಯಾಕೆ ಅಂದ್ರೆ ಆ ಹೀರೋ ಅಂತ ನೀವು ತಗೊಂಡಿರೋ ವ್ಯಕ್ತಿ ನಿಮ್ಮನ್ನ ಯಾರು ಅನುಸರಿಸ್ತಾರಲ್ಲ ಅವ್ರಿಗೆ ನಿಮ್ಮಿಂದ ತೊಂದರೆ ಆಗ್ಬಾರ್ದು. ಇದನ್ನ ಸ್ವಲ್ಪ ಮೈಂಡಲ್ಲಿ ಇಟ್ಕೊಳ್ಳಿ. ಜೈ ಶ್ರೀರಾಮ್.